ಈ ಸಲ ಉತ್ತರ ಕರ್ನಾಟಕದವರೇ ಬಿಜೆಪಿ ಅಧಿಕಾರ ಬಂದು ನಾವೇ ಮುಖ್ಯಮಂತ್ರಿ ಆದವರು. ನಾವು ನಿಮ್ಮ ಮನೆ.
ಹಳೆ ಮೈಸೂರು ಭಾಗದಲ್ಲಿ ಪಕ್ಷ ಸಂಘಟನೆಯನ್ನ ಹೆಚ್ಚಿಸಿಕೊಳ್ಳಬೇಕು, ಜೊತೆಗೆ ಈ MUDA ಪಾದಯಾತ್ರೆಯಿಂದ ಕಾಂಗ್ರೆಸ್ ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಲುಕಿಸಿ ಸಿಎಂ ಸಿದ್ದರಾಮಯ್ಯನವರನ್ನ ಸಿಎಂ ಸ್ಥಾನದಿಂದ ಕೆಳಗಿಳಿಸಬೇಕು ಅಂತ ಮುಂದಾಗಿದ್ದ ಬಿಜೆಪಿ ಈ ಪಾದಯಾತ್ರೆಯಿಂದ ಗಳಿಸಿಕೊಂಡಿದ್ದೇನು ಅನ್ನೋದು ಈಗ ನಮ್ಮ ಮುಂದೆ ಇರೋ ದೊಡ್ಡ ಪ್ರಶ್ನೆ. ಮುಂದಿನ 6 ತಿಂಗಳಲ್ಲಿ ಯಾವುದೇ ಚುನಾವಣೆಗಳು ಇಲ್ಲದ ಟೈಮ್ನಲ್ಲಿ ಈ ಪಾದಯಾತ್ರೆಯನ್ನ ಶುರು ಮಾಡಿದ್ದು ಯಾಕೆ ಅನ್ನೋ ಪ್ರಶ್ನೆಯನ್ನ ಅನೇಕರು ಕೇಳ್ತಿದ್ದಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ 4 ದಶಕದ ಸುದೀರ್ಘ ರಾಜಕಾರಣದಲ್ಲಿ ಮೊದಲ ಬಾರಿಗೆ ಎದುರಾಗಿರೋ ಭ್ರಷ್ಟಾಚಾರದ ಆರೋಪಕ್ಕೆ ಇನ್ನಷ್ಟು ಗಟ್ಟಿ ಧ್ವನಿಯನ್ನ ಸೇರಿಸಬೇಕು ಅನ್ನೋ ಉದ್ದೇಶ ಬೆಂಗಳೂರು ಟು ಮೈಸೂರು ಪಾದಯಾತ್ರೆಗೆ ಪ್ರಮುಖ ಕಾರಣ ಅನ್ನೋದು ಬಿಜೆಪಿಗರ ವಾದ. ಆದರೆ ಪಾದಯಾತ್ರೆ ಘೋಷಣೆಯಾದ ದಿನದಿಂದ ಹಿಡಿದು ಮುಕ್ತಾಯದ ತನಕ ಗಮನಿಸಿ ನೋಡಿದ್ರೆ ರಾಜ್ಯ ಬಿಜೆಪಿಯ ಪಾದಯಾತ್ರೆಗೆ ಸ್ವಪಕ್ಷದಲ್ಲೇ ಬಹುದೊಡ್ಡ ವಿರೋಧ ವ್ಯಕ್ತವಾಗಿತ್ತು. ಇದಾದ ಮೇಲೆ ದೋಸ್ತಿಗಳಾಗಿರೋ ಜೆಡಿಎಸ್ನೊಂದಿಗೂ ದೊಡ್ಡ ಪ್ರಮಾಣದಲ್ಲಿ ಮನಸ್ತಾಪ ಉಂಟಾಯಿತು. ಈ ಮನಸ್ತಾಪವನ್ನ ಕೇಂದ್ರದ ನಾಯಕರು ನಿಭಾಯಿಸಿದ್ರೂ ಕೂಡ ರಾಜ್ಯ ಮಟ್ಟದಲ್ಲಿ ಶುರುವಾಗಿದ್ದ ಗೊಂದಲ ಇಡೀ ಪಾದಯಾತ್ರೆಯಲ್ಲಿ ಮುಂದುವರಿತು ಅನ್ನೋದು ಸ್ಪಷ್ಟವಾಗಿ ಕಾಣಿಸುತ್ತೆ. ದೋಸ್ತಿಗಳ ನಡುವಿನ ಭಿನ್ನ ಮತದ ಬಗ್ಗೆ ಮಾತನಾಡೋದಕ್ಕಿಂತ ಮುಂಚೆ ಬಿಜೆಪಿಯ ಒಳಗಡೆ ಹೊಗೆಯಾಡ್ತಾ ಇದ್ದ ಅಸಮಾಧಾನದ ಬುಗ್ಗೆ ಯಾವಾಗ ಯಾವ ರೀತಿಯಲ್ಲಿ ಸ್ಫೋಟ ಆಯ್ತು ಅನ್ನೋದನ್ನು ಕೂಡ ಗಮನಿಸಬೇಕು. ಯಡಿಯೂರಪ್ಪ ಅವರ ಮಗ ವಿಜಯೇಂದ್ರ ಅವರಿಗೆ ಬಿಜೆಪಿ ರಾಜ್ಯಾಧ್ಯಕ್ಷ ಸ್ಥಾನ ನೀಡಿದ ದಿನದಿಂದ ಬಿಜೆಪಿಯ ಹಿರಿಯ ನಾಯಕ ಬಸನಗೌಡ ಪಾಟೀಲ್ ಯತ್ನಾಳ್ ಅದನ್ನ ವಿರೋಧ ಮಾಡಿಕೊಂಡೇ ಬಂದ್ರು. ಪಾದಯಾತ್ರೆ ಘೋಷಣೆ ಮಾಡ್ತಾ ಇದ್ದ ಹಾಗೆ ಯತ್ನಾಳ್ ಬೆನ್ನಿಗೆ ರಮೇಶ್ ಜಾರಕಿಹೊಳಿ ಕೂಡ ನಿಂತ್ರು. ವಿಜಯೇಂದ್ರ ಅವರನ್ನ ನಮ್ಮ ರಾಜ್ಯಾಧ್ಯಕ್ಷ ಅಂತ ಸ್ವೀಕರಿಸಲ್ಲ ಅಂತಾನೂ ಹೇಳ್ತಾ ಇದ್ದಾರೆ. ನಮ್ದೇನಿದ್ರು ಪಕ್ಷದ ವರಿಷ್ಠರ ಬಳಿಯೇ ಮಾತು ಅಂತ ಬಹಿರಂಗವಾಗಿ ಹೇಳಿದ್ರು. ಇದಾದ ಸ್ವಲ್ಪ ದಿನಗಳಲ್ಲೇ ಯತ್ನಾಳ್, ಜಾರಕಿಹೊಳಿ ಪಾಳಯದಲ್ಲಿ ಕುಮಾರ್ ಬಂಗಾರಪ್ಪ, ಪ್ರತಾಪ್ ಸಿಂಹ ಕೂಡ ಸೇರ್ಕೊಂಡ್ರು. ಈ ರೀತಿ ಕಾಣಿಸಿಕೊಂಡ ಕೆಲವೇ ದಿನಗಳಲ್ಲಿ ವಿಜಯೇಂದ್ರ ನೇತೃತ್ವದಲ್ಲಿ BJP JDS Padayatre ಕೂಡ ಶುರುವಾಯಿತು. ಆದರೆ ಬಿಜೆಪಿಯ ಬಹುತೇಕ ಹಿರಿಯ ನಾಯಕರು ಈ ಪಾದಯಾತ್ರೆಗೆ ಬರಲಿಲ್ಲ. ಪ್ರತಾಪ್ ಸಿಂಹ ಒಂದೆರಡು ದಿನ ಕಾಣಿಸ್ಕೊಂಡ್ರು, ಪ್ರತ್ಯೇಕ ತಂಡವಾಗಿಯೇ ಬಹುಪಾಲು ಟೈಮ್ ಕಳೆದ್ರು. ಇನ್ನು ವಿಜಯೇಂದ್ರ ಅವರಿಗೆ ಬಸನಗೌಡ ಪಾಟೀಲ್ ಯತ್ನಾಳ್, ರಮೇಶ್ ಜಾರಕಿಹೊಳಿ ಬಂಡಾಯವಾಗಿ ಮುಂದುವರೆದು ಟೀಕೆ ಮಾಡ್ತಾ ಇದ್ರು. ಅದು ಹೆಚ್ಚು ಸಮಸ್ಯೆ ಆಗ್ತಾ ಇರಲಿಲ್ಲ. ಆದರೆ ಇಲ್ಲಿ ತನಕ ವಿಜಯೇಂದ್ರ ಅವರನ್ನ ರಾಜ್ಯಾಧ್ಯಕ್ಷರಾಗಿ ಒಪ್ಪಿಕೊಳ್ಳದಿದ್ರು ಬಹಿರಂಗವಾಗಿ ಅಸಮಾಧಾನ ಹೊರಹಾಕದೆ ತಟಸ್ಥರಾಗಿದ್ದ ಮಾಜಿ ಸಚಿವ ಅರವಿಂದ್ ಲಿಂಬಾವಳಿ, ಪ್ರತಾಪ್ ಸಿಂಹ, ಕುಮಾರ್ ಬಂಗಾರಪ್ಪ, ಜಿಎಂ ಸಿದ್ದೇಶ್ವರ್, ಅಣ್ಣಾಸಾಹೇಬ್ ಜೊಲ್ಲೆ ಸೇರಿದ ಹಾಗೆ ಹಲವು ನಾಯಕರು ಬೆಂಗಳೂರು ಮೈಸೂರು ಪಾದಯಾತ್ರೆ ಕಂಪ್ಲೀಟ್ ಆದ ನೆಕ್ಸ್ಟ್ ಡೇನೆ ಬಂಡಾಯದ ಕ್ಯಾಂಪ್ನಲ್ಲಿ ಬಹಿರಂಗವಾಗಿ ಕಾಣಿಸಿಕೊಂಡಿರೋದು ಆತಂಕಕ್ಕೆ ಕಾರಣ ಆಗಿದೆ. ಬಂಡಾಯದ ಕ್ಯಾಂಪ್ ದಿನದಿಂದ ದಿನಕ್ಕೆ ಗಟ್ಟಿಯಾಗ್ತಾ ಇರೋದು ರಾಜ್ಯ ಬಿಜೆಪಿಗೆ ಟೆನ್ಷನ್ ಜಾಸ್ತಿ ಮಾಡಿದೆ. ಆದರೆ ಈ ರೀತಿ ಬಹಿರಂಗವಾಗಿಯೇ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಹಾಗೂ ಅವರ ತಂದೆ ಯಡಿಯೂರಪ್ಪ ವಿರುದ್ಧ ಮಾತನಾಡ್ತಾ ಇರೋ ನಾಯಕರ ವಿರುದ್ಧ ಪಕ್ಷದ ವರಿಷ್ಠರು ಯಾವುದೇ ಕ್ರಮ ತೆಗೆದುಕೊಳ್ತಾ ಇಲ್ಲ.
ಇನ್ನೊಂದು ಕಡೆ ವಿಜಯೇಂದ್ರ ವಿರುದ್ಧ 12 ಅಂಶಗಳ ಆರೋಪವನ್ನ ಮುಂದಿಟ್ಕೊಂಡು ಬಂಡಾಯ ನಾಯಕರು ವರಿಷ್ಠರನ್ನ ಮೀಟ್ ಮಾಡೋದಕ್ಕೆ ರೆಡಿ ಆಗ್ತಾ ಇದ್ದಾರೆ. ಪಕ್ಷದ ಹಿರಿಯರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳದೆ ಪಾದಯಾತ್ರೆ ಶುರು ಮಾಡಿದ್ದು ಈ ವಿರೋಧಿ ಪಡೆ ಗಟ್ಟಿಯಾಗೋದಕ್ಕೆ ಮತ್ತೊಂದು ಕಾರಣ ಆಗಿರೋದ್ರಿಂದ ಪಾದಯಾತ್ರೆಯಿಂದ ಲಾಭಕ್ಕಿಂತ ವೈಯಕ್ತಿಕವಾಗಿ ವಿಜಯೇಂದ್ರ ಹಾಗೂ ಆರ್ ಅಶೋಕ್ಗೆ ನಷ್ಟ ಆಗಿದೆ ಅನ್ನೋದು ಸದ್ಯದ ಮಾತು. ಇದು ಬಿಜೆಪಿ ಒಳಗಡೆ ಎಷ್ಟು ಆಂತರಿಕ ಕಿತ್ತಾಟ ಇದೆ ಅನ್ನೋದು ಗೊತ್ತಾಗುತ್ತೆ. ಜೊತೆಗೆ ಮೈತ್ರಿ ಪಕ್ಷದ ನೆರವಿನೊಂದಿಗೆ ಪಾದಯಾತ್ರೆ ಆರಂಭ ಮಾಡೋದಕ್ಕೆ ಸಜ್ಜಾಗಿದ್ದ ಬಿಜೆಪಿಗೆ ಪಾದಯಾತ್ರೆ ಆರಂಭಕ್ಕೂ ಮೊದಲೇ ಶಾಕ್ ಕಾದಿತ್ತಲ್ವಾ. ಮೇಲ್ನೋಟಕ್ಕೆ ಪ್ರೀತಂ ಗೌಡ ಇದ್ದಾರೆ ಅನ್ನೋ ಕಾರಣಕ್ಕೆ ಜೆಡಿಎಸ್ ಪಾದಯಾತ್ರೆಯಲ್ಲಿ ಭಾಗಿಯಾಗೋದಿಲ್ಲ ಅನ್ನೋ ಸಂದೇಶ ರವಾನಿಸ್ತು. ಜೆಡಿಎಸ್ ಬರದೇ ಇದ್ರೂ ಪಾದಯಾತ್ರೆ ನಡೆಸೋದಕ್ಕೆ ಬಿಜೆಪಿ ತೀರ್ಮಾನ ಮಾಡ್ತು. ಆದ್ರೆ ಹಳೆ ಮೈಸೂರು ಭಾಗದಲ್ಲಿ ಜೆಡಿಎಸ್ ಇಲ್ಲದೆ ಪಾದಯಾತ್ರೆ ಮಾಡಿದ್ರೆ ಅದು ಸರಿ ಹೋಗೋದಿಲ್ಲ. ಇದರ ಜೊತೆ ದೋಸ್ತಿಗಳಾಗಿ ಸರ್ಕಾರದ ವಿರುದ್ಧ ನಡೆಸಿದ ಮೊದಲ ಪಾದಯಾತ್ರೆಯಲ್ಲೇ ಎರಡೂ ಪಕ್ಷದ ನಾಯಕರು ಕಾಣಿಸಿಕೊಳ್ಳದೆ ಇದ್ರೆ ಕೆಟ್ಟ ಸಂದೇಶ ಹೋಗುತ್ತೆ ಅನ್ನೋ ಕಾರಣಕ್ಕೆ ವರಿಷ್ಠರ ಸಮ್ಮುಖದಲ್ಲಿ ಪಾದಯಾತ್ರೆಯಲ್ಲಿ ಹೆಜ್ಜೆ ಹಾಕುವಂತೆ ಸರ್ಕಸ್ ಮಾಡಿದ್ರು. ಈ ಎಲ್ಲಾ ಕನ್ಫ್ಯೂಷನ್ಗಳ ನಂತರ ನಡೆದ ಪಾದಯಾತ್ರೆಯಲ್ಲಿ ಕುಮಾರಸ್ವಾಮಿ ಅವರಿದ್ದಾಗ ಬಿಜೆಪಿ ನಾಯಕರ ಜೊತೆಯಾಗಿ ಹೆಜ್ಜೆ ಹಾಕ್ತಾ ಇದ್ರು. ಆದರೆ ಅವರ ಅನುಪಸ್ಥಿತಿಯಲ್ಲಿ ಬಿಜೆಪಿ ಜೆಡಿಎಸ್ ಪ್ರತ್ಯೇಕವಾಗಿ ನಡೆದಿರೋದು ದೋಸ್ತಿಗಳ ದೋಸ್ತಿಯಲ್ಲಿನ ಹುಳುಕು ಏನು ಅನ್ನೋದು ಕಾಣಿಸುತ್ತೆ. ಈ ಎಲ್ಲ ಬೆಳವಣಿಗೆಯನ್ನ ಮೀರಿ ಪಾದಯಾತ್ರೆಯನ್ನ ಯಶಸ್ವಿ ಮಾಡೋದಕ್ಕೆ ವಿಜಯೇಂದ್ರ ಅಂಡ್ ಟೀಮ್ ಟ್ರೈ ಮಾಡಿತ್ತು. ಆದರೆ ಬಿಜೆಪಿಯ ಪಾದಯಾತ್ರೆಗೆ ಟಕ್ಕರ್ ಕೊಡೋದಕ್ಕೆ ಕೆಪಿಸಿಸಿ ಅಧ್ಯಕ್ಷ DK Shivakumar ಶುರು ಮಾಡಿದ ಜನಾಂದೋಲನ ಯಾತ್ರೆ ಮೂಲಕ ಬಿಜೆಪಿ ಜೆಡಿಎಸ್ ನಾಯಕರು ಏನ್ ಮಾತಾಡಬೇಕು ಅನ್ನೋದನ್ನ ಒಂದು ದಿನ ಮೊದಲೇ ಕಾಂಗ್ರೆಸ್ ತೀರ್ಮಾನಿಸುವಂತಹ ವಾತಾವರಣ ರೆಡಿಯಾಯಿತು. ಪಾದಯಾತ್ರೆಗೂ ಮುನ್ನಾ ದಿನ ಶುರುವಾದ ಜನಾಂದೋಲನ ಯಾತ್ರೆಯಲ್ಲಿ ದೇವೇಗೌಡ ಹಾಗೂ ಯಡಿಯೂರಪ್ಪ ಕುಟುಂಬಕ್ಕೆ DK Shivakumar ಟಾರ್ಗೆಟ್ ಮಾಡಿದ್ರು. ಪಾದಯಾತ್ರೆಯುದ್ದಕ್ಕೂ ಏಕವಚನ ಪ್ರಯೋಗ, ವೈಯಕ್ತಿಕ ದಾಳಿಯಲ್ಲೇ ಕಾಲ ಕಳೆಯೋ ಸ್ಥಿತಿ ನಿರ್ಮಾಣವಾಯಿತು. ಇದಿಷ್ಟೇ ಅಲ್ಲ, ಬಿಜೆಪಿ ಜೆಡಿಎಸ್ನಲ್ಲಿನ ಭ್ರಷ್ಟಾಚಾರವನ್ನ ಕಾಂಗ್ರೆಸ್ ಬಯಲಿಗೆಳೆಯುವ ಮೂಲಕ ಜನರ ಕಣ್ಣಲ್ಲಿ ಪ್ರತಿಪಕ್ಷವೇ ವಿಲನ್ ಹಾಗೆ ರೀತಿ ಕಾಣೋ ತರ ಮಾಡ್ತು. ಇದರಿಂದ ಬಿಜೆಪಿ ಜೆಡಿಎಸ್ ನಾಯಕರಿಗೆ ತಮ್ಮ ಮೇಲೆ ಬರ್ತಾ ಇರೋ ಆರೋಪವನ್ನ ಸರಿಪಡಿಸಿಕೊಳ್ಳುವಲ್ಲೇ ಇಡೀ ಪಾದಯಾತ್ರೆ ಮುಗ್ದೋಯ್ತು. ಈ ಮೂಲಕ MUDA, ವಾಲ್ಮೀಕಿ ಹಗರಣ ಸೇರಿದ ಹಾಗೆ ಅನೇಕ ಪ್ರಕರಣಗಳ ಬಗ್ಗೆ ಮಾತನಾಡಬೇಕಾಗಿದ್ದ ಬಿಜೆಪಿ ಈ ಎಲ್ಲವನ್ನ ಬಿಟ್ಟು ನಮ್ ಕಾಲದಲ್ಲಿ ಭ್ರಷ್ಟಾಚಾರ ಆಗಿಲ್ಲ ಅನ್ನೋದನ್ನ ಹೇಳುವಲ್ಲೇ ಕಾಲ ಕಳೆಯೋ ಸ್ಥಿತಿ ನಿರ್ಮಾಣವಾಯಿತು. ಹಾಗೆ ನೋಡಿದ್ರೆ ಈ ಪಾದಯಾತ್ರೆ ಮೂಲಕ ವಿಜಯೇಂದ್ರ ನೇತೃತ್ವದ ಬಿಜೆಪಿಯ ಯುವ ಪಡೆ ಗಟ್ಟಿಯಾಗುತ್ತೆ, ಪಕ್ಷದಲ್ಲಿರೋ ಗೊಂದಲಗಳು ನಿವಾರಣೆಯಾಗುತ್ತೆ ಅಂತ ಎಲ್ರೂ ಅಂದ್ಕೊಂಡಿದ್ರು. ಆದ್ರೆ ಪಾದಯಾತ್ರೆ ನಂತರ ಸಮಸ್ಯೆ ತಿಳಿಯಾಗೋ ಬದಲು ಕಾರ್ಮೋಡದ ರೀತಿ ಕಾಣಿಸ್ತಾ ಇದೆ. ಬೆಂಗಳೂರು ಮೈಸೂರು ಪಾದಯಾತ್ರೆಯ ಉದ್ಘಾಟನೆ ಮಾಡೋ ಟೈಮ್ನಲ್ಲೂ ವಿಜಯಪುರದಲ್ಲಿ ಬಸನಗೌಡ ಪಾಟೀಲ್ ಯತ್ನಾಳ್ ನೇತೃತ್ವದಲ್ಲಿ ಕೂಡಲ ಸಂಗಮದಿಂದ ಬಳ್ಳಾರಿಗೆ ಪಾದಯಾತ್ರೆಗೆ ಸಿದ್ಧತೆ ಶುರು ಮಾಡಿದ್ರು. ಮೇಲ್ನೋಟಕ್ಕಿದು ಕಾಂಗ್ರೆಸ್ ಸರ್ಕಾರದ ವಿರುದ್ಧದ ಇನ್ನೊಂದು ಪಾದಯಾತ್ರೆ ಆಗಿದ್ರೂ ಆಂತರ್ಯದಲ್ಲಿ ಈ ಪಾದಯಾತ್ರೆಯನ್ನ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಮಾಡೋದಕ್ಕಿಂತ ಹೆಚ್ಚಾಗಿ ಪಕ್ಷದೊಳಗಿನ ಬಂಡಾಯ ನಾಯಕತ್ವವನ್ನ ಬಹಿರಂಗಪಡಿಸೋ ಉದ್ದೇಶವೇ ಜಾಸ್ತಿ ಇತ್ತು. ಇದರೊಂದಿಗೆ ಏನೇ ಆದರೂ ವಿಜಯೇಂದ್ರ ನಾಯಕತ್ವವನ್ನು ಒಪ್ಪೋದಿಲ್ಲ ಅನ್ನೋ ನಾಯಕರ ಸಂಖ್ಯೆ ಜಾಸ್ತಿ ಆಗ್ತಾನೆ ಹೋಗಿ ರಾಜ್ಯ ಬಿಜೆಪಿಗೆ ಸಂಕಷ್ಟವನ್ನ ತಂದಿಟ್ಟಿದೆ. ಯಾವುದೇ ಒಂದು ಪಾದಯಾತ್ರೆಯನ್ನ ಶುರು ಮಾಡಿದ್ರೆ ಅದರಿಂದ ಆಗಬಹುದಾದ ಲಾಭದ ಬಗ್ಗೆ ಯೋಚನೆ ಮಾಡಬೇಕಾಗತ್ತೆ. ಪಾದಯಾತ್ರೆ ಶುರುವಿಗೂ ಮೊದಲು ಯಾರನ್ನ ಟಾರ್ಗೆಟ್ ಮಾಡಲಾಗಿತ್ತೋ ಅವರನ್ನ ಕನಿಷ್ಠ ಇಕ್ಕಟ್ಟಿಗೆ ಸಿಕ್ಕಾಕ್ಸೋ ಕೆಲಸವನ್ನಾದ್ರೂ ಆ ಪಾದಯಾತ್ರೆಗಳು ಮಾಡಿರೋದು ಸ್ಪಷ್ಟ. ಆದ್ರೆ ಇದೇ ಫಸ್ಟ್ ಟೈಮ್ ಯಾರ ವಿರುದ್ಧ ಜನಾಂದೋಲನ ಸೃಷ್ಟಿಯಾಗಬೇಕು ಅನ್ನೋ ಉದ್ದೇಶದಿಂದ BJP JDS Padayatre ಶುರು ಮಾಡಿತ್ತೋ, ಪಾದಯಾತ್ರೆ ಅಂತಿಮಗೊಳ್ಳೋ ವೇಳೆ ಅದೇ ಪಕ್ಷ ಹಾಗೂ ನಾಯಕರೇ ಬಿಜೆಪಿ ಜೆಡಿಎಸ್ ಮೇಲೆ ಆರೋಪಗಳನ್ನು ಹೊರಿಸಿ ಇಕ್ಕಟ್ಟಿಗೆ ಸಿಲುಕಿಸಿದ್ರು. ಪಾದಯಾತ್ರೆಯ ಹೈಡ್ರಾಮವನ್ನ ನೋಡಿದ್ರೆ ಬಿಜೆಪಿ ಜೆಡಿಎಸ್ನಲ್ಲಿ ಒಳಜಗಳ ಒಂದ್ ಕಡೆಯಿಂದ ಡ್ಯಾಮೇಜ್ ಆದ್ರೆ ಇನ್ನೊಂದ್ ಕಡೆ ದೋಸ್ತಿಗಳ ಪಾದಯಾತ್ರೆ ಶುರುವಾಗೋ ಮೊದಲೇ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಪರವಾಗಿ ಕಾಂಗ್ರೆಸ್ ವತಿಯಿಂದ DK Shivakumar ಜನಾಂದೋಲನ ಯಾತ್ರೆಗೆ ಚಾಲನೆ ಕೊಟ್ಟರು. ಮುಂದಿನ 3.5 ವರ್ಷ ಸರ್ಕಾರದ ವಿರುದ್ಧ ಜನಾಂದೋಲನ ಮೂಡಿಸೋ ಹೊರತಾಗಿ ಇನ್ನೇನನ್ನು ಮಾಡೋದಕ್ಕೆ ಸಾಧ್ಯ ಇಲ್ಲ ಅನ್ನೋದು ಬಿಜೆಪಿಗೆ ಗೊತ್ತಿದ್ರು ಪಕ್ಷ ಸಂಘಟನೆಯನ್ನ ಗಟ್ಟಿ ಮಾಡಿಕೊಳ್ಬೇಕು ಅನ್ನೋ ಕಾರಣಕ್ಕೆ ಶುರು ಮಾಡಿದ್ದ ಈ ಪಾದಯಾತ್ರೆ ಆರಂಭದಲ್ಲೇ ಕಾರ್ಯಕರ್ತರಿಗೆ ಹೊಸ ಹುಮ್ಮಸ್ಸು ಕೊಡ್ತು. ಆದರೆ ಇದನ್ನ ಬೇರು ಮಟ್ಟಕ್ಕೆ ಮುಟ್ಟಿಸೋದು ಹೇಗೆ ಅನ್ನೋ ವಿಷಯದಲ್ಲಿ ವಿಜಯೇಂದ್ರ ಸೋಲ್ತು ಅನ್ನೋದು ಅನೇಕರು ಅಭಿಪ್ರಾಯ ವ್ಯಕ್ತಪಡಿಸ್ತಾ ಇದ್ದಾರೆ. ಇಡೀ ಪಾದಯಾತ್ರೆಯಲ್ಲಿ ಪಡೆದುಕೊಳ್ಳೋದಕ್ಕಿಂತ ಕಳೆದುಕೊಳ್ಳೋ ರೀತಿಯಲ್ಲೇ ಹೆಜ್ಜೆ ಹಾಕಿದ ಬಿಜೆಪಿ ಪಡೆ ಇನ್ನಾದ್ರೂ ಹಿರಿಯರ ಮಾರ್ಗದರ್ಶನವನ್ನ ಪಡಿಬೇಕಾಗಿದೆ. ಚೂರ್ ಚೂರಾಗಿ ಹೋಗಿರೋ ಪಕ್ಷವನ್ನ ಇನ್ನಾದ್ರೂ ಸಂಘಟನೆ ಮಾಡೋ ನಿಟ್ಟಿನಲ್ಲಿ ನಾಯಕರು ಯೋಚನೆ ಮಾಡಬೇಕಾಗಿದೆ. ಒಡೆದು ಹೋಳಾಗಿರೋ ಪಕ್ಷವನ್ನ ಸರಿದಾರಿಗೆ ತರೋದು ರಾಜ್ಯ ನಾಯಕತ್ವದಿಂದ ತೀರಾ ಕಷ್ಟದ ಕೆಲಸ ಆಗಿರೋದ್ರಿಂದ ಇನ್ನಾದ್ರೂ ಪಕ್ಷದ ವರಿಷ್ಠರು ಇದ್ರ ಬಗ್ಗೆ ಸೀರಿಯಸ್ ಆಗಿ ಯೋಚನೆ ಮಾಡ್ತಾರಾ? ಇಲ್ದಿದ್ರೆ ಮುಂದಿನ ಕೆಲವೇ ವರ್ಷಗಳಲ್ಲಿ ದಕ್ಷಿಣ ಭಾರತದ ಹೆಬ್ಬಾಗಿಲು ಅಂತ ಕರೆಸ್ಕೊಂಡಿದ್ದ ಕರ್ನಾಟಕದಲ್ಲೇ ಬಿಜೆಪಿ ಸಂಘಟನೆ ಚೂರು ಚೂರಾಗೋದು ಸ್ಪಷ್ಟ ಅನ್ಸುತ್ತೆ.